ಜೀವನವು ಒಂದು ಪ್ರಯಾಣ. ಇದು ಶ್ರೀ ಅಮ್ಮ ಭಗವಾನರ ಇಂದಿನ ಬೋಧನೆ. ಇಂದು ನಾವು ಕೇಳಲಿರುವ ಪವಾಡವು ಭುವನೇಶ್ವರದ ಆಶಾಲತಾ ಬಿಸ್ವಾಲ್ರವರದು. ಅವರು ಹೇಳುತ್ತಾರೆ, ಬಹಳ ದಿನಗಳಿಂದಲೂ ಸತ್ಯಲೋಕದಲ್ಲಿ ನವರಾತ್ರಿ ಹೋಮದಲ್ಲಿ ಭಾಗವಹಿಸಬೇಕೆಂಬ ಬಯಕೆಯು ಆಳವಾಗಿ ಬೇರೂರಿತ್ತು. ಭಗವಾನರು ನನ್ನ ಈ ಹೃದಯದ ಆಸೆಯನ್ನು ಅಕ್ಟೋಬರ್ 2019ರಲ್ಲಿ ಪೂರೈಸಿದರು. ಅದೊಂದು ಅದ್ಭುತವಾದ ಅನುಭವವಾಗಿತ್ತು. ಇಡೀ ಸತ್ಯಲೋಕವು ದೈವಿಕ ಶಕ್ತಿಯಿಂದ ತುಂಬಿತ್ತು. ಪ್ರತಿಯೊಂದು ಹೋಮದಲ್ಲಿಯೂ ದೈವಿಕ ಆಶೀರ್ವಾದಗಳು ಪ್ರವಹಿಸುತ್ತಿರುವುದನ್ನು ನಾನು ಅನುಭವಿಸಿದೆ. ಹೋಮವಾದ ಕೂಡಲೇ ನನ್ನ ಕುಟುಂಬದವರು ಅನುಭವಿಸಿದ ಪವಾಡಗಳನ್ನು ಹಂಚಿಕೊಳ್ಳಲಿದ್ದೇನೆ. ವೃತ್ತಿಯಲ್ಲಿ ಮೆಕ್ಯಾನಿಕಲ್ ಎಂಜಿನಿಯರ್ ಆದ ನನ್ನ ಕಿರಿಯ ಮಗ ಗುಜರಾತ್ನ ಜಾಮ್ನಗರದಲ್ಲಿ ಒಂದು ಪ್ರಾಜೆಕ್ಟ್ನ ಮೇಲೆ ಕೆಲಸ ಮಾಡುತ್ತಿದ್ದ. ಇದು 2019ರಲ್ಲಿ ಮುಗಿದಿತ್ತು ಮತ್ತು ಅವನು ಕೆಲಸವಿಲ್ಲದೆ ಇದ್ದ. ಬಾಲ ತ್ರಿಪುರ ಸುಂದರಿ ಹೋಮದಲ್ಲಿ ಅವನಿಗೆ ಸೂಕ್ತವಾದ ಕೆಲಸಕ್ಕಾಗಿ ನಾನು ಪ್ರಾರ್ಥಿಸಿದೆ. ಶ್ರೀ ಅಮ್ಮನವರ ಆಶೀರ್ವಾದಕ್ಕಾಗಿ ಕೃತಜ್ಞತೆಗಳು. 2 ತಿಂಗಳುಗಳಲ್ಲಿ ಅವನು ನವದೆಹಲಿಯಲ್ಲಿ ಇನ್ನೊಂದು ಕೆಲಸವನ್ನು ಗಳಿಸಿದ. ಈಗ ಅವನು ಒಂದು ಸೂಕ್ತವಾದ ಪ್ರಾಜೆಕ್ಟ್ನಲ್ಲಿ ಸಂತೋಷದಿಂದ ಕೆಲಸ ಮಾಡಲು ನೈಜೀರಿಯಾಕ್ಕೆ ಹೋಗಿದ್ದಾನೆ. ಈ ಹಿಂದೆ ಫೆಬ್ರವರಿಯಲ್ಲಿ ನನ್ನ ಕಣ್ಣಿನ ಪರೀಕ್ಷೆಗಾಗಿ ಹೋಗಿದ್ದಾಗ ನೇತ್ರತಜ್ಞರು ನನ್ನ ಒಂದು ಕಣ್ಣು ಪೊರೆಯಿಂದ ಅಂದರೆ ಕ್ಯಾಟರಾಕ್ಟ್ನಿಂದ ಆವರಿಸಿರುವುದಾಗಿ ಹೇಳಿದರು. ಅವರು 6 ತಿಂಗಳ ನಂತರ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಳ್ಳುವಂತೆ ಸೂಚಿಸಿದರು. ಶಸ್ತ್ರಚಿಕಿತ್ಸೆಗಳ ಬಗೆಗಿನ ನನ್ನ ಅಂತರ್ಗತ ಭಯದಿಂದಾಗಿ 6 ತಿಂಗಳ ನಂತರವೂ ನಾನು ವೈದ್ಯರನ್ನು ಭೇಟಿ ಮಾಡಲಿಲ್ಲ. ಶ್ರೀ ಗಾಯತ್ರಿ ದೇವಿ ಹೋಮದಲ್ಲಿ ನಾನು ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದಂತೆ ನನ್ನ ಕಣ್ಣನ್ನು ಸುಸ್ಥಿತಿಯಲ್ಲಿಡಲು ಪ್ರಾರ್ಥಿಸಿದೆ. ನನ್ನ ಹೃದಯದಲ್ಲಿ ಅಪಾರ ವಿಶ್ವಾಸವನ್ನು ಇಟ್ಟುಕೊಂಡು ಡಿಸೆಂಬರ್ 2019ರಲ್ಲಿ ನಾನು ಕಣ್ಣಿನ ಪರೀಕ್ಷೆಗಾಗಿ ಹೋದೆ. ತೊಂದರೆಗೀಡಾಗಿದ್ದ ಕಣ್ಣನ್ನು ಪರೀಕ್ಷಿಸಿದ ನಂತರ ವೈದ್ಯರು ಆ ಕಣ್ಣು ಪವಾಡ ಸದೃಶವಾಗಿ ಒಳ್ಳೆಯ ಸ್ಥಿತಿಯಲ್ಲಿದೆ ಮತ್ತು ಯಾವುದೇ ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲವೆಂದು ಹೇಳಿದರು. ನನ್ನ ಪ್ರಾರ್ಥನೆಗಳಿಗೆ ಉತ್ತರಿಸಿದ ಶ್ರೀ ಅಮ್ಮ ಭಗವಾನರಿಗೆ ಅಪರಿಮಿತ ಧನ್ಯವಾದಗಳು ಮತ್ತು ಹೃದಯಪೂರ್ವಕ ಕೃತಜ್ಞತೆಗಳು. ಅವರ ದೈವಿಕ ಪಾದಕಮಲಗಳ ಬಳಿ ಸದಾ ಇರಲು ಬಯಸುತ್ತೇನೆ.